ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ನಮ್ಮ Janavani YouTube Kannada YouTube news channel. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಅಫ್ಜಲ್ಪುರ್ ತಾಲೂಕಿನ ಮಾಜಿ ಶಾಸಕರಾದ ಸನ್ಮಾನ್ಯ ಮಾಲಿಕಯ್ಯ ಗುತ್ತೇದಾರ್ ಅವರು ಇದೇ ಏಪ್ರಿಲ್ 6ರಂದು ನಡೆಯಲಿರುವ ಆದಿ ಬಣಜಿಗರ ಸಮಾವೇಶದಲ್ಲಿ ಅವರು ಪಾಲ್ಗೊಳ್ಳುವುದಿಲ್ಲ ಅನ್ನುವ ಒಂದು ವಿಷಯವನ್ನು ಅಫ್ಜಲ್ಪುರ್ ನಗರದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಕಾರಣ ಏನಂದರೆ, ಈ ಒಂದು ಕಾರ್ಯಕ್ರಮ ಸಮಾಜದ ಕಾರ್ಯಕ್ರಮ ಆಗದೇ ಇಲ್ಲಿ ರಾಜಕೀಯ ಪ್ರೇರಿತ ಕಾರ್ಯಕ್ರಮ ಆಗಿರುವುದು ನಮಗೆ ಕಂಡುಬಂದಿದ್ದು ಕಾರಣ ಆ ಕಾರ್ಯಕ್ರಮದಲ್ಲಿ ಮಾಲಿಕಯ್ಯ ಗುತ್ತೇದಾರ ಅಂದರೆ ಇವರ ಕಾರ್ಯಕರ್ತರು ಪ್ರಮುಖ ಮುಖಂಡರನ್ನು ಆ ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನ ನೀಡದೇ ಇರುವುದು ಅವರಿಗೆ ಬೇಸರ ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮ ಜನಸಾಮಾನ್ಯರ ಕಾರ್ಯಕ್ರಮ ಆಗದೇನೆ ರಾಜಕೀಯ ಅಂಶಗಳನ್ನು ಈ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಕಂಡಿರುವುದನ್ನು ಅವರು ಈ ಒಂದು ಮಾಧ್ಯಮಗಳ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರಿಗೆ ಒಂದು ಸಂದೇಶ ನೀಡಿರುವುದೇನೆಂದರೆ, ಆದಿ ಬಣಜಿಗರ ಸಮಾಜ ನಮಗೆ ನಮ್ಮ ರಾಜಕೀಯ ಜೀವನದಲ್ಲಿ ನನಗೆ ಸದಾ ನನ್ನ ಬೆಂಬಲಕ್ಕೆ ನಿಂತಿದೆ ಮತ್ತು ನನ್ನ ಈ ಒಂದು ರಾಜಕೀಯ ಜೀವನಕ್ಕೆ ಆ ಆದಿ ಬಣಜಿಗರ ಕೊಡುಗೆ ಅಪಾರವಾಗಿದೆ ಮತ್ತು ಕಳೆದ ಚುನಾವಣೆಯಲ್ಲಿ ನನಗೆ ಸೋಲಿಗೂ ಸಹಿತ ತಮ್ಮ ಕೊಡುಗೆ ಅಪಾರ ಇದೆ ಅನ್ನುವಂಥ ಮಾತನ್ನು ಬೇಸರ ವ್ಯಕ್ತಪಡಿಸೋದ್ರ ಮೂಲಕ ಈ ಒಂದು ಆದಿ ಬಣಜಿಗರ ಸಮಾವೇಶದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅನ್ನುವಂತಕ್ಕಂಥ ವಿಚಾರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಆ ಕಾರಣ ಅವರು ಈ ಒಂದು ಸಮಾವೇಶದಲ್ಲಿ ಹಾಜರಿರುವುದಿಲ್ಲ ಅಂಥೇಳಿ ಅವರು ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿರುವುದು. ಆದರೆ ಆದಿ ಬಣಜಿಗರ ಸಮಾಜದ ಜನಸಾಮಾನ್ಯರು ಯಾವುದೇ ಸಮಸ್ಯೆ ಇದ್ದರೂ ಸಹಿತ ನನ್ನ ಮನೆ ಬಾಗಿಲಿಗೆ ಬಂದರೆ ನಾನು ಯಾವತ್ತೂ ಅವರಿಗೆ ಸಮಸ್ಯೆಗೆ ಸ್ಪಂದಿಸುವಂಥ ಕೆಲಸ ಮಾಡ್ತೀನಿ ಮತ್ತು ಅವರ ಬೆಂಬಲಕ್ಕೆ ಸದಾ ಇದ್ದೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಸಮಾಜದ ಜನತೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ರಾಜುಗೌಡ ಪಾಟೀಲ್, ಸುರೇಶ್ ಅಲ್ಸಂಗಿ, ನಬೀಲಾಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಒಂದು ವರದಿಯನ್ನು ಭಗವಂತ್ SN ದೇವಲ್ಗಣಗಪ್ಪರವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ನಾಳೆ 6ನೇ ತಾರೀಕು. ಓಕೆ, ನಾಳೆ 6ನೇ ತಾರೀಕು ಆದಿ banajiga samaja ಎಲ್ಲ ಮುಖಂಡರು ಸೇರಿ ಒಂದು ತಾಲೂಕಿನಲ್ಲಿ ಒಂದು ಸಂಘಟನೆ, ಒಂದು samavesh ಮಾಡ್ತಾ ಇದ್ದಾರೆ.
ಅವರಿಗೆ ಧನ್ಯವಾದಗಳು.
ಆ samavesh ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾನು ಶುಭ ಹಾರೈಸ್ತೀನಿ. ಆದರೆ ನಾನು ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ. ಕಾರಣ, ಅಲ್ಲಿ ನಾನು ನೋಡಿದೆ, ಕೆಲವು ರಾಜಕೀಯ ವ್ಯಕ್ತಿಗಳು ಏನ್ ನಮ್ಮ ಕುಟುಂಬ ಹೊಡೆದಂತ ರಾಜಕೀಯ ವ್ಯಕ್ತಿಗಳು ಅದಾರ, ಅವ್ರದ್ದು ಏಮ್ಸ್ ಅಂಡ್ ಅಬ್ಜೆಕ್ಟ್ ನೋಡಿದೆ. ಅದು ಯಾಕೋ ನನಗೊಂದು ರಾಜಕೀಯದ ಕಾಣ್ತಾ ಇದೆ, ಸಮಾಜದ ಏಳಿಗೆ ಕಾಣ್ತಾ ಇಲ್ಲ. ಈಗ ನಮ್ಮಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು ಆದಿ ಬಂಜಿ ಇರ್ತಾರೆ, ಮುಖಂಡರಿಗೆ ಹೆಸರಿಲ್ಲ ಅದ್ರಾಗ, ಅವ್ರ ಹೆಸರೇ ಇಲ್ಲ. ಸಮಾಜದ ಮೇಲೆ ಎಲ್ಲರೂ ತಗೊಂಡೋಗ್ಬೇಕಲ್ಲ, ಯಾವ ಪಾರ್ಟಿ ಇರಲಿ ಸಮಾಜದ ಮೇಲೆ ಎಲ್ಲ ಒಂದೇ. ಈ ಮಲ್ಲಿಗೆ ಉತ್ತರ ಬಳಿ ಯಾರ್ಯಾರು ಸ್ಟ್ರಾಂಗ್ ಲೀಡರ್ ಅವ್ರಿಗೆ ಬಿಟ್ಟು ಬಿಟ್ಟು ಮಾಡ್ತಾರ ಅಂದ್ರೆ ಇವ್ರು ಏನೋ ಒಂದು ರಾಜಕೀಯ ಉದ್ದೇಶ ಕಾಣ್ತಾ ಇದೆ. ಹಿಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ. ಆದ್ರೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಆದಿ ಬಣಜಿಗವ್ರದ್ದು ಏನೇ ಸಮಸ್ಯೆ ಇರಲಿ, ಬಡೋದು ಯಾವಾಗ 24 ಗಂಟೆ ನನ್ನ ಮನೆ ಅವ್ರದ್ದು ಸೇವೆಗೆ ತಯಾರಿರ್ತದ, ಬಂದು ನಾನು ನಿಂತು ಕೆಲಸ ಮಾಡ್ಕೋಬೇಕು. ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಲ್ಲ, ಇದು ರಾಜಕೀಯ ಪ್ರೇರಿತವಾಗಿ ಸೇರಿದೆ, ಅದಕ್ಕೆ ತಾವು ಅನ್ಯತಾ ಭಾವಿಸಬಾರ್ದು. ಅದಕ್ಕಾಗಿ ನಾನು ಬರ್ತಾ ಇಲ್ಲ. ನೀವು ಮುಂದೆ samavesh ಆದ್ಮೇಲೆ ನಿಮಗೂ ಗುರ್ತಾಗ್ತದ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ವಿಚಾರಗಳು ಏನವ, ಅವ್ರ ರೆಜುಲೇಷನ್ ಏನದ, ಅದ್ರ ಮೇಲೆ ನೀವು ತೀರ್ಮಾನ ತೋರಿ, ಅದು ನಿಮ್ ಬಿಟ್ಟಿದ್ದು. ಒಟ್ಟಾರೆ ನಾನು ಆದಿ ಬಣಜೇರಿ ವಿರುದ್ಧ ಇಲ್ಲ. ನನ್ನ ರಾಜಕೀಯ ಜೀವನದಲ್ಲಿ 6 ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗ್ಬೇಕಾದ್ರೆ ನಿಮ್ದು ಕೊಡುಗೆ ಬಹಳ ಅದ. ಆದ್ರೆ ಮೊನ್ನಿನ ಎಲೆಕ್ಷನ್ ನಾನು ಸೋಲ್ಬೇಕಾದ್ರೂ ನಿಮ್ ಕೊಡುಗೆ ಬಹಳ ಅದ. ಯಾಕಂದ್ರೆ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರೋಧ ಮಾಡಿರಿ, ಆದ್ರೂ ಕೆಲವು ಜನ ನನ್ನ ಜೊತೆ ಉಳಿದಿರಿ, ಆದ್ರೂ ನಿಮ್ಮ ಮ್ಯಾಗ ಕೋಪ ಇಲ್ಲ. ಆದ್ರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿಯಿಂದ ನನಗೆ ಅದು ಕಾಣ್ತಾ ಇಲ್ಲ. ಕೆಲವು ಜನಗಳಿಗೆ ಪಾಪ ನಿರಪರಾಧಿಗಳಿಗೆ, ಬಡವರಿಗೆ, ಅಮಾಯಕರಿಗೆ ಒಂದು ದೃಷ್ಟಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಎದ್ದು ಕಾಣೋದ್ರಿಂದ ನಾನು ಅದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ. ಆದ್ರೆ ಒಂದು ಸಂದೇಶ ನಂದು, ಯಾವತ್ತೂ ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ, ಯಾವಾಗಲೂ ನನ್ನ ಜೊತೆ ಬರ್ಲಿ, ನಿಮ್ಮ ಏನೇ ಸಮಸ್ಯೆ ಇದ್ರೂ ಬಗೆಹರಿಸೋದು ತಯಾರಿ, ಬಗೆಹರಿಸ್ತೀನಿ. ನಮಸ್ಕಾರ. ಸೊ.